Rashtrotthana ಶಾಲೆಯ ಪ್ರಾರ್ಥನಾ, ಬೆಳಗ್ಗೆ ಶಾಲೆ ಶುರುವಾದಾಗ ಪ್ರಾರ್ಥನೆ ಮಾಡ್ತಾರಲ್ಲ, ಆ ಪ್ರಾರ್ಥನೆಯ ಭಾಗದಲ್ಲಿ ಅನಿಸಿದ ಕೆಲವು ವಿಷಯ. ಪ್ರಾರ್ಥನೆಯ ವಿಡಿಯೋ ಶೂಟಿಂಗ್ ಮಾಡ್ತಾಯಿದ್ವಿ. ವಿಡಿಯೋ ಶೂಟಿಂಗ್ ಅದ್ರ ಪಾಡಿಗೆ ಅದು ನಡೀತಿತ್ತು. ಒಂದು ಭಾಗದಲ್ಲಿ ನಾನು ನಿಂತ್ಕೊಂಡಿದ್ದೆ. ನಿಂತ್ಕೊಂಡಾಗ 5-10 ನಿಮಿಷ ಪ್ರಾರ್ಥನೆ ಆಯಿತು. ಪ್ರಾರ್ಥನೆ ಆದಾಗ ಹೆಚ್ಚು ಕಮ್ಮಿ ಒಂದು ಭಾವ ಉಕ್ಕಿ ಬಂತು, ಒಂದು ಅಳುನೇ ಬಂತು ಹೆಚ್ಚು ಕಮ್ಮಿ ಆವತ್ತು. ಅಂದರೆ ಅಳು ಏನು ಅಂದರೆ, ಅಯ್ಯೋ ಇಷ್ಟೆಲ್ಲ ಚೆನ್ನಾಗಿ ಒಂದು ದಿವಸ ಶುರುವಾಗತ್ತೆ ಶಾಲೆಯಲ್ಲಿ ಅಂತ, ಈ ಭಾಗ್ಯ ನನಗೆ ಸಿಕ್ಕಿರಲಿಲ್ಲ ಅಂತ. ನಮಗೆ ಶಾಲೆ ಆಗುವಾಗೆಲ್ಲ ಹೇಗೆ ಅಂದರೆ ಒಂದು ಫಾರ್ಮ್ಯಾಲಿಟಿ ಸೇಕ್, ಬೆಳಗ್ಗೆ ಒಂದು ಜಯಭಾರತ ಜನನೀಯ ತನುಜಾತೆ, ಸಂಜೆ ಒಂದು ಜನಗಣಮನ, ಅದು ಶಿಸ್ತಿನ ಭಾಗವಾಗಿ, ಅಂದರೆ ಅವರು ಒತ್ತಾಯದ ಮೇರೆಗೆ ನಾವು ನಿಂತು ಹೇಳಿದ ಹಾಗಿತ್ತು. ಇಲ್ಲಿ ನಾವೇ ಒಂದು ಪೂಜೆ ಮಾಡಿದ ಹಾಗೆ, ಒಂದು ಆರಾಧನೆ ಮಾಡಿದ ಹಾಗೆ ಒಂದು ಪ್ರಾರ್ಥನೆ ಕೇಳೋ ಅವಕಾಶ ಆಯಿತು. ಆಲ್ಮೋಸ್ಟ್ ನಾನು ಅದು ಲಿಟ್ರಲಿ ಅವತ್ತು ಕಣ್ಣೀರು ಹಾಕಿದ್ದೆ. ಅವಾಗ ಅಂದ್ಕೊಂಡೆ, ನನ್ನ ಮಗನ್ನ Rashtrotthana ಶಾಲೆಗೆ ಸೇರಿಸಲಿಕ್ಕೆ ಪ್ರಯತ್ನ ಮಾಡಿದೆ, ಆಗಲಿಲ್ಲ. ಆದರೆ ಯಾವತ್ತಾದರೂ ಒಂದು ದಿವಸ ಈ ಪ್ರಾರ್ಥನೆನ ಅವನಿಗೂ ಕೇಳಿಸ್ಬೇಕು ಅಂತ. ನಾನು ಯಾವ ಸುಖವನ್ನು ಅನುಭವಿಸಿದ್ದೀನೋ ಈ ಪ್ರಾರ್ಥನೆಯಲ್ಲಿ ಅವನು ಅನುಭವಿಸಿದರೆ ಅಷ್ಟರ ಮಟ್ಟಿಗಿನ ಒಂದು ರಾಷ್ಟ್ರೋತ್ಥಾನದ ಶಾಲೆ ನೋಡಿದ ಹಾಗೆ ಆಗತ್ತೆ, ಆ ಸಾರ್ಥಕತೆ ಸಿಗುತ್ತೆ ಅಂತ ಅಂದ್ಕೊಂಡೆ. ಇತ್ತೀಚೆಗೆ ಒಬ್ಬರ ಭೇಟಿ ಆಯಿತು. ಅವರ 3 ಮಕ್ಕಳು Rashtrotthana ಶಾಲೆಯಲ್ಲೇ ಓದ್ತಾ ಇದ್ದಾರೆ. ಮೊದಲನೇ ಮಗು ಕಳೆದ 5 ವರ್ಷದಿಂದ ಓದ್ತಾ ಇದೆ. ಸರಿ, ಮಾತಾಡ್ತಾ ಮಾತಾಡ್ತಾ ಬಂತು ವಿಷಯ, Rashtrotthana ಶಾಲೆಗಳಲ್ಲಿ ಸಂಸ್ಕಾರ ಅನ್ನೋ ಭಾಗ 5 ವರ್ಷದಲ್ಲಿ ಹೇಗೆ ತೃಪ್ತಿ ಕೊಟ್ಟಿದೆ ನಿಮಗೆ ಅಂತ. ಬೇರೆ ಶಾಲೆಗಳನ್ನು, ಯಾಕಂದರೆ ಅದಕ್ಕೆ ಮುಂಚೆ ಅವರು ಡೆಲ್ಲಿಯ ಒಂದು ಹೆಚ್ಚು ಕಮ್ಮಿ ಅವ್ರು ಹೇಳ್ತಾ ಇದ್ದರು, 5 ಸ್ಟಾರ್ ರೇಂಜಿನ ಶಾಲೆಯಲ್ಲಿ ಓದಿಸಿದ್ದೇನೆ ಡೆಲ್ಲಿಯಲ್ಲಿ ಮಕ್ಕಳನ್ನು ಅಂತ.
ಮಾತು ಹೀಗೆ ಶುರು ಮಾಡಿದಾಗ ನಾನು ಫಸ್ಟ್ ಅವ್ರ ಹತ್ರ ಕೇಳಿದ್ದು, ಆ ಡೆಲ್ಲಿಯ ಶಾಲೆಗೂ ನಮ್ಮ ಶಾಲೆಗೂ ಏನು ಕಂಪ್ಯಾರಿಸನ್ನು ಅಂತ, ಅಥವಾ ಅಲ್ಲಿ ಸಿಗೋದು ಇಲ್ಲಿ ಏನು ಸಿಗ್ತಾ ಇಲ್ಲ ಅಂತ. ಅದಕ್ಕೆ ಅವ್ರು ಫಸ್ಟ್ ಡೈಲಾಗ್ ಹೇಳಿದ್ದೆ, ಡೆಲ್ಲಿ ಶಾಲೆ 5 ಸ್ಟಾರ್ ಹೋಟೆಲ್, ಇದು ಮನೆ ಅಂತ. ಆಯಿತಾ? ಅದಾಗ್ತಿದ್ದಂಗೆ ಇನ್ನು ಸಂಸ್ಕಾರದ ವಿಷಯ ಹೀಗೆ ಬಂತು. ಈಗ ನಾವು ಸಂಸ್ಥೆ ನಡೆಸೋರು ಏನು ಹೇಳ್ತೀವಿ ಅಂದರೆ, ನಾವು ಇದನ್ನು ಕೊಡ್ತೀವಿ, ಅದನ್ನು ಕೊಡ್ತೀವಿ, ನಮ್ಮ ಶಾಲೆಯಲ್ಲಿ ಇದು ಚೆನ್ನಾಗಿದೆ ಅಂತ ನಾವು ಹೇಳುವ ಭಾಗ ಇದ್ದೇ ಇರುತ್ತೆ. ನಮ್ಮ ಹೆಚ್ಚುಗಾರಿಕೆ ನಾವು ಹೇಳೇ ಹೇಳ್ತೀವಿ. ಅವರೇನು ಹೇಳಿದರು ಅಂದರೆ, ಹೌದು ಸಂಸ್ಕಾರ ಎಲ್ಲ ಹೌದು, ನನ್ನ ಮಕ್ಕಳು 5 ವರ್ಷದಿಂದ ಓದ್ತಾ ಇದ್ದಾರಲ್ಲ, ದೊಡ್ಡ ಮಗು ಹೈಸ್ಕೂಲಿಗೆ ಬಂದಿದೆ ಇವತ್ತು, ಹೆಚ್ಚು ಕಮ್ಮಿ ಟೀನೇಜ್ನಲ್ಲಿ ಮಕ್ಕಳು ಎಲ್ಲಿ ಕೈ ತಪ್ಪಿ ಹೋಗ್ತಾವೋ ಅಂತ ಒಂದು ಭಯ, ಆತಂಕ ಎಲ್ಲ ಇರುತ್ತೆ. ಆ ಆತಂಕದಿಂದ ನಾನು ಮುಕ್ತ ಅಂತ ಭಾಳ ಖುಷಿಯಾಗೋಯ್ತು ನನಗೆ. ಅಂದರೆ ಒಂದು ಶಾಲೆಯ ಸಂಸ್ಕಾರದಿಂದ ನಾವು ನಮ್ಮ ಕಲ್ಪನೆಯಲ್ಲಿ ಹೇಗಿರುತ್ತೆ ಸಂಸ್ಕಾರದ ಭಾಗ ಅಂದರೆ, ನಡೆನುಡಿಗಳು, ಮಂತ್ರ ಹೇಳ್ಕೊಡ್ತೀವಿ, Bhagavadgita ಹೇಳ್ಕೊಡ್ತೀವಿ, ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತೀವಿ ಭಾರತೀಯ ರೀತಿಯಲ್ಲಿ, ಈ ಥರ ಭಾಗಗಳಿಗೆ ನಾವು ಸೀಮಿತ ಮಾಡಬೇಕಾಗತ್ತೆ. ಯಾಕಂದರೆ ಶಾಲೆ ಅನ್ನೋ ವ್ಯವಸ್ಥೆಯಲ್ಲಿ ತುಂಬ ದೀರ್ಘವಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ. ಆದರೆ ಮನೆಗೆ ಹೋಗುವಾಗ ಇದು ಇಷ್ಟು ಇಂಪ್ಯಾಕ್ಟ್ ಆಗಿದೆ ಅಂದರೆ, 5 ವರ್ಷ ಆದಮೇಲೆ ನನ್ನ ಮಕ್ಕಳು ಕಳೆದು ಹೋಗಲ್ಲ ಅನ್ನೋ ಒಂದು ಫೀಲಿಂಗ್ ಬರ್ತಿದೆ ಅಂದರೆ ಹಬ್ಬ ಆಗ್ಬೋದಲ್ಲ ಅಂತ ಅಂದ್ಕೊಂಡೆ. ಅಂದರೆ ಒಳಗಿದ್ದವನಿಗೆ ಇಷ್ಟು ಹೆಮ್ಮೆ ಆಗೋಯ್ತು ನನಗೆ.